ನಾವಿವಾಗ ಇಂಡಿಯಾ ಪ್ರಾಪ್ಲಿಂಕ್ಸ್ ಮಳಿಗೆಯಲ್ಲಿದ್ದೀವಿ. ನಮ್ಮ ಜೊತೆಗೆ ಶ್ರೀಧರ್ ಅವರು ಇದ್ದಾರೆ. ಇಡೀ ಬೆಂಗಳೂರಿನಲ್ಲಿರುವಂಥ ಪ್ರಾಪರ್ಟಿಗಳು ಯಾವುದು ಸೇಲ್ಗಿದೆ, ಲೀಸ್ಗಿದೆ, ಸೈಟ್ಗಳು, ಬಿಲ್ಡಿಂಗ್ಗಳು, ಅಪಾರ್ಟ್ಮೆಂಟ್, ಈ ಥರದ ಒಟ್ಟು ಸಂಪೂರ್ಣ ಒಂದು ರಿಯಲ್ ಎಸ್ಟೇಟ್ ಸರ್ವೀಸನ್ನು ಅವ್ರು ಕೊಡ್ತಾ ಇದ್ದಾರೆ. ಅನೇಕ ವರ್ಷಗಳಿಂದ ಈ ಕ್ಷೇತ್ರದಲ್ಲಿದ್ದಾರೆ. ಎಲ್ಲೂ ಕೂಡ ಲೀಗಲ್ ಪ್ರಾಬ್ಲಮ್ಸ್ ಆಗದೇ ಇರುವ ನಿಟ್ಟಿನಲ್ಲಿ ಆ, ಮುತುವರ್ಜಿಯನ್ನು ವಹಿಸಿ ಉತ್ತಮ ಒಂದು ಸರ್ವೀಸನ್ನು ಕೊಡ್ತಾ ಇದ್ದಾರೆ. ಒಟ್ಟಾರೆ ಅವರ ಇಂಡಿಯಾ ಪ್ರಾಪ್ ಲಿಂಕ್ಸ್ನ ಸರ್ವಿಸ್ ಹೇಗಿದೆ, ಅವರ ಆ, ಸೇವೆಯ ಗುಣಮಟ್ಟ ಹೇಗಿದೆ ಮತ್ತು ಏನೆಲ್ಲ ಆ, ಸೌಲಭ್ಯ ಅವರ ಜೊತೆಗಿದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ
ಇಂಡಿಯಾ ಪ್ರಾಪ್ ಲಿಂಕ್ಸ್ನ ಸರ್ವಿಸ್ ಹೇಗಿದೆ ಸರ್? ಸಾಕಷ್ಟು ರಿಯಲ್ ಎಸ್ಟೇಟ್ ಸಂಸ್ಥೆಗಳಿದೆ, ಆದರೆ ನಿಮ್ಮ ಸಂಸ್ಥೆ ಹೇಗೆ ವಿಭಿನ್ನವಾಗಿದೆ?
ಸರ್. ನಾವು ಆಲ್ಮೋಸ್ಟ್ ಮೂವತ್ತು ವರ್ಷಗಳಿಂದ ನಾವು ಇದನ್ನು ಬಿಸ್ನೆಸ್ ಮಾಡ್ತಾಯಿದ್ದೀವಿ. ಫಸ್ಟು ನಮಗೆ ಧರ್ಮ ಮುಖ್ಯ, ಧರ್ಮ ಆದಮೇಲೆ ಬಿಸ್ನೆಸ್ ಅಂತ ನಮ್ಮದು. ಆ್ಯಂಡ್ ನಮ್ಮ ನಮ್ಮದು ಒಂದು ಬ್ಯಾಂಗ್ಳೂರ್ ಸೌತ್ ರಿಯಲ್ಟರ್ ಅಸೋಸಿಯೇಷನ್ ಅಂತ ಇದೆ. ಅದರಲ್ಲಿ ಒಂದು ಹಂಡ್ರೆಡ್ ಮೆಂಬರ್ಸ್ ಇದ್ದಾರೆ. ನಾನು ಜಾಯಿಂಟ್ ಸೆಕ್ರೆಟ್ರಿ. ನಾವು ಈ ಅಸೋಸಿಯೇಷನ್ ಮಾಡಿದ್ದೇನಕ್ಕೆ ಅಂದರೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ. ಯಾವುದೇ ಒಂದು ಪ್ರಾಪರ್ಟಿ ತೊಗೋಬೇಕಾದ್ರೆ, ಮಾರಬೇಕಾದ್ರೆ ನೀವು ಜವಾಬ್ದಾರಿಯಾಗಿ ಮಾಡಬೇಕಾಗತ್ತೆ. ಸೊ ಈ ವಿಷಯದಲ್ಲಿ ನಾವು ಎಲ್ಲ ರಿಯಲ್ ಎಸ್ಟೇಟ್ ಏಜೆನ್ಸ್ಗಳಿಗೆ ಅವೇರ್ನೆಸ್ ವರ್ಕ್ಶಾಪ್ಸ್ಗಳನ್ನೆಲ್ಲ ಕಂಡಕ್ಟ್ ಮಾಡ್ತೀವಿ. ಸೊ ನಮ್ಮಲ್ಲಿ ಯಾ- ಬರೋ ಯಾವುದೇ ಕಸ್ಟಮರ್ಸ್ಗಳು ಅವರ ಸೇಫ್ಟಿ is first ನಮಗೆ ಇಂಪಾರ್ಟೆಂಟು. ನಮಗೆ ಬರೋ ಕಮಿಷನ್ನ ನಾವು ನಮ್ಮ ಘನತೆಯಿಂದ ತೊಗೋಬೇಕು ಅಂತ ಒಂದು ಉದ್ದೇಶ ಇದೆ. ಸೊ ಇದರಿಂದ ಥ್ರೂಔಟ್ ಬೆಂಗಳೂರಲ್ಲಿ ಯಾವುದೇ ರೀತಿ, ಬೆಂಗಳೂರು ಅಂತಲ್ಲ, ಹೋಲ್ ಕರ್ನಾಟಕದಲ್ಲಿ ಯಾವುದೇ ರೀತಿ ಮನೆ, ಸೈಟು, ಲ್ಯಾಂಡ್ಸ್ಗಳು, ಇಲ್ಲ ಅಪಾರ್ಟ್ಮೆಂಟ್ಸ್ಗಳು, ಇಲ್ಲ ರಿಸಾರ್ಟ್ಸ್ಗಳು, ಈ ಥರ ಯಾವುದೇ ರೀತಿ ನಿಮಗೆ ಪ್ರಾಪರ್ಟಿಗಳು ಬೇಕಾದರೆ ನಾವು ಗೈಡೆನ್ಸು ಕೊಡ್ತೀವಿ. ಜೊತೆಗೆ ಮಾರೋದಕ್ಕೆ ಇಲ್ಲ ಸ ತೊಗೊಳೋದಕ್ಕೆ ನಾವು ಹೆಲ್ಪ್ ಮಾಡ್ತೀವಿ. ಜನಗಳು ನಮ್ಮದು ಜಯನಗರ ಮತ್ತು ಬಸವನಗುಡಿ ಎರಡು ಕಡೆ ಆಫೀಸ್ ಇದೆ. So we will help you out for getting your dream properties.
Sir, ಈಗ ಕೆಲವೊಬ್ಬರಿಗೆ ಈ ಪ್ರಾಪರ್ಟಿ ಪರ್ಚೇಸ್ ಮಾಡುವಾಗ ತುಂಬ ಡೌಟ್ಸ್ ಇರುತ್ತೆ.
ಹಾಂ,
ಆಮೇಲೆ ಈಗ ಫ್ಲ್ಯಾಟ್ ತಗೊಳ್ಳುವಾಗ ಅದರ ನಾಲೆಜ್ ಇರಲ್ಲ. ಈಗ ಅನ್ಡಿವೈಡೆಡ್ ಶೇರ್ ಅಂದ್ರೆ ಏನು, ಲೋನ್ ಎಲ್ಲಿ ಸಿಗುತ್ತೆ, ಆ, ಆಮೇಲೆ ಅದ್ರದ್ದು ಎಷ್ಟು ವರ್ಷ ಆಗಿದೆ ಬಿಲ್ಡಿಂಗ್, ಅದ್ರ ವ್ಯಾಲ್ಯೂಯೇಷನ್, ಈ ಥರದ ಸಮಸ್ಯೆಗಳಿರುತ್ತೆ.
ಹೌದು ಹೌದು ಹಾಂ,
ಮತ್ತು ಬೆಂಗಳೂರಲ್ಲಿ ಭಾಳಷ್ಟು ಕಡೆ ಸಮಸ್ಯೆಗಳು ಲೀಗಲ್ ಪ್ರಾಬ್ಲಮ್ಸು, ಎ ಖಾತಾ ಬಿ ಖಾತಾ ಅಂತ ಇರುತ್ತೆ, ಅದ್ರ ಬಗ್ಗೆ ಗೊತ್ತಿರಲ್ಲ.
ಹೌದು ಹೌದು
ಸೊ ಜನರನ್ನ ಎಜುಕೇಟ್ ಮಾಡೋ ದೃಷ್ಟಿಯಿಂದ ನಿಮ್ಮಲ್ಲಿ ಯಾವ ರೀತಿ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀರಿ?
ಹಾಂ ಸರ್, ಜನರಲ್ ಆಗಿ ನಾವು ಎಲ್ಲರಿಗೂ ಹೇಳೋದೇನೆಂದರೆ ಯಾವುದೇ ಪ್ರಾಪರ್ಟಿ ತೊಗೋಬೇಕಾದ್ರೆ ಎಡವಬೇಡಿ. ಸೊ ಬೇಸಿಕಲಿ ಜನರಲ್ಲಾಗಿ pin P I D number ಅಂತ ಇರುತ್ತೆ. ಆ ಪಿ ಐ ಡಿ ನಂಬರ್ ಇದ್ದಾಗ ಜನರಲಾಗಿ ಪ್ರಾಪರ್ಟಿ ಜೆನ್ಯೂನ್ ಆಗಿರುತ್ತೆ. ಎರಡನೇದು, ಈ ಕೆನರಾ ಬ್ಯಾಂಕು, ಎಸ್ ಬಿ ಐ ಇಂಥ ಕಡೆ ನೀವು ಲೋನ್ ತೊಗೊಂಡಾಗ the experience ಲಾಯರ್ಗಳು ಅದನ್ನು ನಿಮಗೆ ಚೆಕ್ ಮಾಡಿ ಅಥೆಂಟಿಕ್ ಆಗಿರುತ್ತೆ ಅದು ಲೋನು. ನೀವು ಯಾವುದೋ ಲೋಕಲ್ ಕೋಆಪರೇಟಿವ್ ಬ್ಯಾಂಕ್ಗಳು ಇಂಥ ಕಡೆ ತೊಗೊಂಡೋದಾಗ ಅಲ್ಲಿ ಸೀರಿಯಸ್ನಾಗಿ ಅಲ್ಲಿ ಆ ಡಾಕ್ಯುಮೆಂಟ್ಸ್ಗಳನ್ನ ನೋಡೋದಿಲ್ಲ. ಜೊತೆಗೆ ಒಂದು ಇ ಸಿ ಅಂತ ಇರುತ್ತೆ, ಎನ್ಕಂಬರೆನ್ಸ್ ಅಂತ ಅಂದ್ಬಿಟ್ಟು. ಬೇಸಿಕಲಿ ಯಾವುದೇ ಪ್ರಾಪರ್ಟಿ ಬೈ ಮಾಡೋರು ಅವರು ಅವರು ಬೇಸಿಕ್ ಅಕ್ಕಪಕ್ಕವ್ರನ್ನ ಎನ್ಕ್ವೈರ್ ಮಾಡಬೇಕು. ಪ್ರಾಪರ್ಟಿ ಎಲ್ಲಿ ತೊಗೊತಾ ಇದ್ರು ಅಕ್ಕಪಕ್ಕದವ್ರನ್ನ ವಿಚಾರಿಸ್ಬೇಕು. ಏನೋ ತೊಗೋಬೇಕಾದ್ರೆ ಬ್ಲೈಂಡಾಗಿ ಯಾರೋ ಕಮ್ಮಿ ಕೊಡ್ತಾರೆ ಅಂತ ಹೋಗಿ ನುಗ್ ತೊಗೊಬಾರ್ದು ಪ್ರಾಪರ್ಟಿಗಳನ್ನ. ಜೊತೆಗೆ ನಮ್ಮದೇ ಆದ ಕೆ ಅವೇರ್ನೆಸ್ಸು, ಎಜುಕೇಷನು, ನಮ್ಮದೇ ಆದ ಗೂಗಲ್ ಸರ್ಚ್ ಇದೆ. ಇವತ್ತು ಬೇಕಷ್ಟು ಎಕ್ಸ್ಪರ್ಟ್ಸ್ಗಳಿದ್ದಾರೆ. ಇವತ್ತು ಲಾಯರ್ಸ್ಗಳು, ಆಡಿಟರ್ಸ್ ಎಂತೆಂಥವ್ರು ಇದ್ದಾರೆ. ಜನಗಳನ್ನ ಒಪಿನಿಯನ್ ಕೇಳಿ ಒಂದು ಪ್ರಾಪರ್ಟಿ ತೊಗೊಳ್ಳೋದು ಭಾಳ ತುಂಬ ಒಂದು ಲೈಫ್ನಲ್ಲಿ ಇಂಪಾರ್ಟೆಂಟ್ ಘಟ್ಟ ಅದು. ಇದರಲ್ಲಿ ನಿಮ್ಮ ನಾವು ಎಲ್ಲರಿಗೂ ಹೇಳೋದೇನೆಂದರೆ, ದಯವಿಟ್ಟು ಆತರ ಪಡಬೇಡಿ. ಯಾಕೆಂದರೆ ಎಲ್ಲೋ ಎಷ್ಟೋ ಕಡೆ ಮೋರಿ ಇರುತ್ತೆ, ಅಕ್ಕಪಕ್ಕ ಮಸೀದಿ, ಟೆಂಪಲ್ ಇರುತ್ತೆ, ಹೈಡ್ ಮಾಡ್ತಾರೆ ಕೆಲವರು, ನೋಟಿಸ್ ಬಂದಿರೋದು, ರೋಡ್ ವೈಡ್ನಿಂಗ್ಗಳಿರುತ್ತೆ. ಈ ಥರ ಎಲ್ಲ ಸನ್ನಿವೇಶಗಳಿರುವಾಗ ಪ್ರತಿಯೊಂದು ಚೆಕ್ ಮಾಡಿ ವಿತೌಟ್ ಅಥೆಂಟಿಕ್ ಲಾಯರ್ಸ್ಗಳ ಗೈಡೆನ್ಸ್ ಇಲ್ಲದೆ ಯಾವುದೇ ಪ್ರಾಪರ್ಟಿ ಬೈ ಮಾಡಬೇಡಿ ಅಂತ ನಾವು ಹೇಳೋದು. ಆದಷ್ಟು ಜೆನ್ಯೂನ್ ರಿಯಲ್ ಎಸ್ಟೇಟ್ ಏಜೆಂಟ್ಸ್ಗಳನ್ನ ಅಪ್ರೋಚ್ ಮಾಡಿ, ಪ್ರೊಫೆಷನಲ್ಸ್ನ ಅಪ್ರೋಚ್ ಮಾಡಿ. ಆವಾಗ ನಿಮಗೆ ಅವರು ಕರೆಕ್ಟಾಗಿ ನಿಮಗೆ ಒಳ್ಳೆ ಪ್ರಾಪರ್ಟಿನೂ ಕೊಡಿಸ್ತಾರೆ. ಆಮೇಲೆ ನೀವು ನೆಮ್ಮದಿಯಾಗಿರ್ಬೋದು ಆ ಮನೇಲಿ.
ಸರ್, ಈಗ ನಿಮ್ಮ ಸರ್ವೀಸು ಬರೀ ಸ ಅಂದರೆ ಮನೆಗಳನ್ನು ತೋರಿಸೋದು, ಸೇಲ್ ಮಾಡೋದು, ಅಂದರೆ ಮೀಡಿಯೇಟರ್ ಆಗಿ ವರ್ಕ್ ಮಾಡ್ತೀರಾ ಅಥವಾ ನೀವೇ ಸೈಟ್ಗಳನ್ನು ಫ್ಲ್ಯಾಟ್ ಕಟ್ಟುವಂಥದ್ದು ನೀವು ಅದನ್ನು ಮಾಡ್ತೀರಾ?
ನಾವು ಹೇಳ ನಾವು ಜನರಲಾಗಿ ಗೈಡೆನ್ಸ್ ಕೊಡ್ತೀವಿ ನಿಮಗೆ. ಯಾವ್ದಾದ್ರು ಒಂದು ಸಪೋಸ್ ಯಾವುದೋ ಪ್ರಾಪರ್ಟಿ ಬೈ ಮಾಡಬೇಕು ಅಂತಿರ್ತೀರ, ನಮ್ಮ ಏಜೆನ್ಸಿ ಕಡೆಯಿಂದ ಆಗದೇ ಇದ್ರು ನಿಮ್ಗೇನಾದ್ರು ಗೈಡೆನ್ಸ್ ಬೇಕಾದರೆ ನಮ್ಮ ಅಸೋಸಿಯೇಷನ್ ಬಂದು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ we will come and guide guide your. ಸದ್ಯಕ್ಕೆ ನಾವು ಯಾವುದು ಅಪಾರ್ಟ್ಮೆಂಟ್ಸ್ಗಳಿಗೆ ನಾವು ಯಾವುದು ಕೈ ಹಾಕಿಲ್ಲ. ಮುಂದಿನ ದಿನಗಳಲ್ಲಿ ಹಾಕ್ ತುಂಬ ನಾವೇ ಸ್ಟಾರ್ಟ್ ಮಾಡ್ತೀವಿ. ಆ ಟೈಮಲ್ಲಿ ನಿಮ್ಮ ವಾಹಿನಿ ಮೂಲಕ ಬಂದು ಹೇಳ್ತೀವಿ ನಾವು. Thank you.
Thank you. ಇದು ಶ್ರೀಧರ್ ಅವರ ಮಾತು. ಪ್ರಾಪ್ ಲಿಂಕ್ಸ್ ಅನ್ನುವಂಥ ಸಂಸ್ಥೆ ಏನಿದೆ, ಇದು ಯಾರು ಪ್ರಾಪರ್ಟಿಯನ್ನು ಬೈ ಮಾಡ್ತಾರೆ ಅವರಿಗೆ ಸಂಪೂರ್ಣವಾದಂಥ ಮಾರ್ಗದರ್ಶನವನ್ನು ಮಾಡುತ್ತೆ. ಎಲ್ಲೂ ಕೂಡ ಲೀಗಲ್ ತೊಂದರೆ ಆಗದಿರೋ ನಿಟ್ಟಿನಲ್ಲಿ ಮತ್ತು ಎಲ್ಲೂ ಕೂಡ ಮೋಸ ಆಗದಿರೋ ನಿಟ್ಟಿನಲ್ಲಿ ಕಾನೂನುಗಳೇನಿದೆ, ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಬರುವಂಥ ಪ್ರಾಪರ್ಟಿಗಳನ್ನು ಹೇಗೆ ಖರೀದಿ ಮಾಡಬೇಕು, ಎ ಖಾತಾ ಬಿ ಖಾತಾ ಅಂದ್ರೇನು, ಯಾವ ಬ್ಯಾಂಕಲ್ಲಿ ಲೋನ್ ಮಾಡಿಸ್ಬೇಕು, ಹೀಗೆ ಒಂದು ಪ್ರಾಪರ್ಟಿಯನ್ನು ಖರೀದಿ ಮಾಡುವವರು ಮತ್ತು ಮಾರುವವರಿಗೆ ಸಂಪೂರ್ಣವಾದಂಥ ಮಾರ್ಗದರ್ಶನವನ್ನು ಮಾಡುವಂಥ ವ್ಯವಸ್ಥೆಯನ್ನು ಇಂಡಿಯಾ ಪ್ರಾಪ್ ಲಿಂಕ್ಸ್ನವ್ರು ಮಾಡ್ತಾ ಇದ್ದಾರೆ. ಇದ್ರ ಜೊತೆ ಜೊತೆಗೇ ಮುಂದಿನ ದಿನಗಳಲ್ಲಿ ಭಾಳಷ್ಟು ಅವರ ಸೇವೆಯನ್ನು ಇಡೀ ಬೆಂಗಳೂರು ದಕ್ಷಿಣ ಭಾಗದಲ್ಲಿ ವಿಸ್ತರಣೆ ಮಾಡುವಂಥವ್ರು ಇದ್ದಾರೆ. ಇದ್ರ ಜೊತೆಗೆ ಬೆಂಗಳೂರು ದಕ್ಷಿಣ ರಿಯಲ್ಟರ್ಸ್ ಅಸೋಸಿಯೇಷನ್ ಅಂತ ಅಂತ ಒಂದು ಸಂಸ್ಥೆಯನ್ನು ಮಾಡಿಕೊಂಡು ಅದರಲ್ಲಿ ಈ ರಿಯಲ್ ಎಸ್ಟೇಟ್ನಲ್ಲಿ ಕೆಲಸ ಮಾಡುವಂಥ ಒಂದು ನೂರು ಜನರು ಇದ್ದಾರೆ. ಅವರೆಲ್ಲರೂ ಕೂಡ ಜನರಿಗೆ, ಗ್ರಾಹಕರಿಗೆ ಒಂದು ಮಾರ್ಗದರ್ಶನ ಮಾಡಿ ಎಲ್ಲೂ ಕೂಡ ಪ್ರಾಪರ್ಟಿ ಬಯರ್ಸ್ಗೆ ಮೋಸ ಆಗದಿರೋ ನಿಟ್ಟಿನಲ್ಲಿ ಒಂದು ಎಚ್ಚರಿಕೆಯನ್ನು ಕೂಡ ವಹಿಸ್ತಾ ಇದ್ದಾರೆ. ಹೀಗಾಗಿ ಯಾರು ಬೆಂಗಳೂರಿನ ದಕ್ಷಿಣ ಭಾಗದಲ್ಲಿ ಪ್ರಾಪರ್ಟಿಯನ್ನು ಖರೀದಿ ಮಾಡ್ಬೇಕಂತೀರಾ ಅಥವಾ ಮಾರಬೇಕಂತೀರಾ, ಅವರು ಈ ಇಂಡಿಯಾ ಪ್ರಾಪ್ ಲಿಂಕನ್ನು ಶ್ರೀಧರ್ ಅವ್ರನ್ನ ಕನ್ಸಲ್ಟ್ ಮಾಡಿದರೆ ಅವರು ಸಂಪೂರ್ಣವಾದಂಥ ಮಾಹಿತಿಯನ್ನು, ಮಾರ್ಗದರ್ಶನವನ್ನು ನಿಮಗೆ ಮಾಡಿಕೊಡ್ತಾರೆ ಅಂತ ಹೇಳ್ತಾ, ಜನಧನಿ ವಾಹಿನಿಗಾಗಿ ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.